ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಳ್ಳೆ ಒಂದು ಗುಡ್ ಕಂಡೀಷನ್ ಇರ್ತಕ್ಕ ಸಿಂಗಲ್ ಟ್ರಾಲಿ ಮಾರಾಟಕ್ಕೆ ತೊಗೊಂಬಂದೀನಿ. ತುಂಬ ಜನ ರೈತರು ಕೇಳ್ತಾ ಇದ್ರು, ಸಿಂಗಲ್ ಟ್ರಾಲಿ ಇದ್ದರೆ ನಮಗೆ ಪರಿಚಯ ಮಾಡಿಕೊಡಿ, ನಮ್ಗೆ ಅವಶ್ಯಕತೆ ಇದೆ ಅಂತ. ಹಂಗಾಗಿ ಸಿಂಗಲ್ ಟ್ರಾಲಿ ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೀನಿ. ಅದಕ್ಕೆ ಮುಂಚೆ ನಿಮ್ಮ ಹತ್ರನೇ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor ಟ್ರಾಲಿಗಳು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಕಳಿಸ್ಕೊಡ್ಬೋದು. ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀವಿ. ಅದು ವಾಟ್ಸಪ್ ನಂಬರ್ಗೆ ನಿಮ್ಮಂಥ tractor ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಟ್ರೆ ಇದೇ ರೀತಿ ರೈತರಿಗೆ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡಿದ್ರೆ ಒಂದು ಟ್ರಾಲಿ ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಟ್ರಾಲಿ ಬಂದು ಸ್ನೇಹಿತರೆ 8ರಿಂದ 9 ವರ್ಷದ ಟ್ರಾಲಿ ಇದೆ ಅಂತ ಓನರ್ ಹೇಳ್ತಾರೆ ಸ್ನೇಹಿತರೆ. ಒಂದು ಟ್ರಾಲಿ ಸೈಜ್ ಬಂದು 10 ಬೈ 6 ಸೈಜ್ ಹೊಂದಿರತಕ್ಕಂಥದ್ದು, ಒಳ್ಳೆ ಒಂದು ಚೆನ್ನಾಗಿರುತ್ತೆ. ಟೈರ್ ಕಂಡೀಷನ್ ಬಂದು ಸ್ನೇಹಿತರೆ ಒಂದು ರೀಬಟನ್ ಟೈರ್ಗಳಿದೆ ಸ್ನೇಹಿತರೆ. ಒಂದು 20%ವರೆಗೂ ಟೈರ್ ಕಂಡೀಷನ್ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ರೀಬಟನ್ ಟೈರ್ಗಳು ಎರಡು ಕೂಡ. ಇನ್ನು ಚೇಸಿ ಗೀಸಿ ಎಲ್ಲ ಚೆನ್ನಾಗಿದೆ ಸ್ನೇಹಿತರೆ, ಎಲ್ಲೂ ಬೆಂಡಾಗಿಲ್ಲ, ಪ್ಯಾಚ್ ವರ್ಕ್ ಏನೂ ಆಗಿಲ್ಲ. ಸ್ವಲ್ಪ ಪ್ಲಾಟ್ಫಾರ್ಮ್ ಅಲ್ಲಲ್ಲಿ ತೆಗ್ಬಿದ್ದಿದೆ ಅಷ್ಟು ಬಿಟ್ಟರೆ ಎಲ್ಲೂ ಪ್ಯಾಚ್ ವರ್ಕ್ ಏನೂ ಆಗಿಲ್ಲ. ಈಗ ಟ್ರಾಲಿ ಮಾತ್ರ ಕಂಡೀಷನ್ ಚೆನ್ನಾಗಿದೆ. ಇನ್ನು ಈ ಒಂದು ಟ್ರಾಲಿ ಡಾಕ್ಯುಮೆಂಟ್ಸ್ಗಳು ಇಲ್ಲ, ಆಲ್ಮೋಸ್ಟ್ ಆಲ್ ಡಾಕ್ಯುಮೆಂಟ್ಸ್ಗಳು ಇರಲ್ಲ ಟ್ರಾಲಿಗಳಿಗೆ. ಇದು ಕೂಡ ಅಷ್ಟೇ ಟ್ರಾಲಿ ಡಾಕ್ಯುಮೆಂಟ್ಸ್ಗಳು ಇಲ್ಲ ಅಂತ ಓನರ್ ಹೇಳ್ತಿದ್ದಾರೆ. ಇನ್ನು ಈ ಒಂದು ಟ್ರಾಲಿ ಒಂದು ಲೊಕೇಶನ್ ಬಂದು ಸ್ನೇಹಿತರೆ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕಿನ ಬಂತ್ನಾಳ ಅನ್ನೋ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಒಂದು ಟ್ರಾಲಿ ಆಗಿದೆ ಸ್ನೇಹಿತರೆ. ಒಳ್ಳೆ ಒಂದು ಗುಡ್ ಕಂಡೀಷನ್ ಇರ್ತಕ್ಕಂಥ ಟ್ರಾಲಿ, ಯಾರಿಗೆ ಅವಶ್ಯಕತೆ ಇರುತ್ತೋ ಖರೀದಿ ಮಾಡ್ಬೋದು. ಈ ಒಂದು ಟ್ರಾಲಿ ಒಂದು ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು 1,20,000 ಹೇಳ್ತಾ ಇದ್ದಾರೆ. 1.20 ಹೇಳ್ತಾ ಇದ್ದಾರೆ. 1,10,000ಕ್ಕೆ ಬಂದರೆ ಫೈನಲ್ ಮಾಡಿ ಕೊಡ್ತಂತಾನು ಹೇಳಿದ್ದಾರೆ ನೋಡಿ ಸ್ನೇಹಿತರೆ. 1,10,000ಕ್ಕೆ ಫೈನಲ್ ಮಾಡ್ತಂತ ಹೇಳ್ತಾರೆ ನೋಡಿ. ಯಾರಿಗೆ ಇಷ್ಟ ಆಗುತ್ತೋ ಅಂಥವ್ರು ಓನರ್ ಜೊತೆಗೆ ಮಾತಾಡ್ಕೊಡು, ಲೊಕೇಶನ್ಗೆ ಹೋಗಿ ಟ್ರಾಲಿ ನೋಡಿ ಬೆಲೆ ಮಾತಾಡ್ಕೊಳ್ಳಿ. ಯಾರು ಕೂಡ ಒಂದು ಟೈಪಸ್ ಕಾಲ್ ಮಾಡಿಬಿಡಿ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಅಂತ ಹೇಳ್ತಾ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ tractor ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends.